ದೇವಸ್ಥಾನದ ಸುತ್ತ ಸ್ನೇಹಿತರೆ, ಹುಲುಗಿನಮುರಡಿ ವೆಂಕಟಸ್ವಾಮಿ ದೇವಸ್ಥಾನದ ವಿಚಾರ, ಆಮೇಲೆ ಇದ್ರ ಬಗ್ಗೆ ಇನ್ನೇನು ಇದೆ ಮಾಹಿತಿ ವಿಚಾರಗಳನ್ನು ಈಗ ತಿಳ್ಕೊಳ್ಳೋಣ. ಯಾಕಂದರೆ ನಮಗೆ ಗೊತ್ತಿದ್ದು ಈಗ ನಾವು ಬರ್ತಾ ದಾರಿಯಲ್ಲಿ ವಾತಾವರಣ ಹಾಗೂ ರಸ್ತೆ ಎಲ್ಲ ನಾವು ನೋಡ್ಕೊಂಡು ಬಂದು ಈಗ ಈ ದೇವಸ್ಥಾನದ ಪೂರ್ತಿ ಇತಿಹಾಸ ಇದರ ವಿಚಾರವನ್ನು ಇಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರ ಬಳಿ ಕೇಳೋಣ. ಗರುಡ ವಾಹನ, ಭೂ ವರಾಹಸ್ವಾಮಿ ದೇವಸ್ಥಾನ. ಏನು ಮಾಡ್ತಾ ಇರೋದು
ದೀಪ ಇಡೋದಕ್ಕೆ ತುಪ್ಪ ಇಡ್ತಾ ಇದ್ದೀವಿ.
ಕೇಳಿಸಲ್ಲ.
ದೀಪ ಇಡೋದಕ್ಕೆ ತುಪ್ಪ ಇಟ್ಟು ರೆಡಿ ಮಾಡ್ತಾ ಇದ್ದೀವಿ.
ಹ್ಞೂ ಈಗೆಲ್ಲ ದೀಪಗಳೆಲ್ಲ ಇಟ್ಟು ದೀಪ ಹಚ್ಚೋದ ಆಮೇಲೆ ಹ್ಞೂ
ಪೂಜೆ ಆದಮೇಲೆ ದೀಪ ಹಚ್ಚೋದು. ಅಲ್ಲಿ ಮಕ್ಕಳೆಲ್ಲ ದೀಪ ರೆಡಿ ಮಾಡ್ತಾ ಇದ್ದಾರೆ.
ನೋಡಿ, ಹಸುವಿನ ಸಗಣಿನ ಲಾಡು ಉಂಡೆ ಕಟ್ತಂಗೆ ಕಟ್ಬಿಟ್ಟು ನಮ್ಮ ಹೆಂಡ್ತಿ ಈಗ ದೀಪ ಇಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಸುಮ್ಮನೆ ಇರ್ರೋ.
ಎಲ್ಲಿ ನನ್ನ ಹೆಂಡ್ತಿ?
ನೋಡಿ, ನಮ್ಮ ಮಕ್ಕಳೆಲ್ಲ ದೀಪಕ್ಕೆ ಬತ್ತಿ ಹಾಕಿ ದೀಪನೆಲ್ಲ ಜೋಡಿಸಿಡ್ತಾವ್ರೆ. ಪ್ರತಾಪ್, ಏನು ಮಾಡ್ತಿದ್ದೀರಾ?
ದೀಪಕ್ಕೆ ದೀಪ ದೀಪಕ್ಕೆ
ಹಾಂ,
ದೀಪಕ್ಕೆ ಬತ್ತಿ ಹಾಕ್ತಿದೀವಿ.
ದೀಪ ಲೇ ಗೌತು ಹಿಂಗ ಲೇ
ಬತ್ತಿ ಹಾಕ್ತಿದ್ದೀರಾ?
ಇನ್ನೊಂದು ಹಾಕತ್ತೀನಿ.
ಲೇ ಆಸೆ.
ರಾಘವನಂತ ಅರ್ಚಕರು.
ಹಾಂ.
ಈ ಕ್ಷೇತ್ರಕ್ಕೆ ದಕ್ಷಿಣ ಶೇಷಾದ್ರಿ ಅಂತ ಹೆಸರು. ಶೇಷಾದ್ರಿ, ಕನಕಾದ್ರಿ, ವೆಂಕಟಾದ್ರಿ, ವ್ಯಾಘ್ರಾದ್ರಿ ಅಂತ ಚತುರ್ಯುಗ ಮೂರ್ತಿ ಅಂದ್ರೆ ನಾಲ್ಕು ಯುಗಗಳಲ್ಲಿ ನಾಲ್ಕು ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡ್ ಬಂದಿರೋ ದೇವರು. ಇಲ್ಲಿನ ಸ್ಥಳ ಮಹಾತ್ಮೆ ಬಂದು ವರಾಹ ಪುರಾಣದಲ್ಲಿ ಬರುತ್ತೆ. ಹಿಂದೆ ಆದಿಶೇಷನಿಗೂ ವಾಯುದೇವನಿಗೂ ಶಕ್ತಿಲಿ ಯಾರು ಪರಾಕ್ರಮಶಾಲಿ ಅಂತ ಒಂದು ಪಂದ್ಯ ನಡೆದಾಗ ಮೇರು ಪರ್ವತಕ್ಕೆ ಆದಿಶೇಷ ಸುತ್ಕೋತಾನೆ. ತನ್ನ ಕಟ್ಟನ್ನು ಬಿಡಿಸು ಅಂತ ಕೇಳಿದಾಗ ವಾಯುದೇವರು ಜೋರಾಗಿ ಗಾಳಿ ಬೀಸ್ತಾರೆ. ಆವಾಗ ಆ ಸ ಆ ಪರ್ವತನ ಸರ್ಪ ಬಿಡಲ್ಲ. ಇನ್ನೊಂದ್ಸರಿ ರಭಸವಾಗಿ ಗಾಳಿ ಬೀಸಿದಾಗ ಪರ್ವತವೇ ಹೋಳಾಗಿ ಭೂಮಿ ಮೇಲೆ ಬೀಳುತ್ತೆ. ಒಂದು ಉತ್ತರಕ್ಕೆ ಬೀಳುತ್ತೆ, ಒಂದು ದಕ್ಷಿಣಕ್ಕೆ ಬೀಳುತ್ತೆ. ಇದು ದಕ್ಷಿಣದಲ್ಲಿರೋದಕ್ಕೆ ಇದಕ್ಕೆ ದಕ್ಷಿಣ ಶೇಷಾದ್ರಿ ಅಂತ ಕರೀತಾರೆ. ಇದಕ್ಕೆ ಉತ್ತರದಲ್ಲಿರೋದು ತಿರುಪತಿ, ಅದು ಶೇಷಾದ್ರಿ ವೃಷಾದ್ರಿ ಅಂತ. ತಿರುಪತಿಗೆ ದಕ್ಷಿಣದಲ್ಲಿರೋದ್ರಿಂದ ಇದಕ್ಕೆ ದಕ್ಷಿಣ ಶೇಷಾದ್ರಿ ಅಂತ ಹೆಸರು ಬಂದಿದೆ. ತಿರುಪತಿಗೆ ಹೋಗಕ್ಕಾಗದಿದ್ರು ಇಲ್ಲಿಗೆ ಬಂದ್ರೆ ಅಲ್ಲಿಗೆ ಹೋದಷ್ಟೇ ಪುಣ್ಯ ಅಂತ. ವ್ಯಾಘ್ರ ಅನ್ನೋ ಹಸುರನ್ನ ಸಂಹಾರ ಮಾಡಿದಕ್ಕೆ ಈ ದೇವರನ್ನ ವ್ಯಾಘ್ರಾಧೀಶ ಅಂತಾನೂ ಕರೀತಾರೆ. ಈ ಬೆಟ್ಟನ ವ್ಯಾಘ್ರಾಚಲ ಅಂತಾನೂ ಕರೀತಾರೆ. ಈ ದೇವಸ್ಥಾನ ದೇ ಈ ದೇವರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಮಾಂಡವ ಋಷಿಗಳು. ವ್ಯಾಘ್ರ ಅನ್ನೋ ಹಸುರನ್ನ ಸಂಹಾರ ಮಾಡಿದ್ರಿಂದ ದೇವರಿಗೆ ವ್ಯಾಘ್ರಾಧೀಶ ಅನ್ನೋ ಹೆಸರು ಬಂದಿದೆ. ಹುಲುಗಿನ ಮರಡಿ, ಮರಡಿ ಅಂದ್ರೆ ಬೆಟ್ಟ ಗುಡ್ಡ ಅನ್ನೋ ಅರ್ಥ ಬರುತ್ತೆ. ಹುಲಿಗಳ ವಾಸ ಮಾಡೋ ಬೆಟ್ಟಕ್ಕೆ ಹುಲುಗಿನ ಮರಡಿ ಅನ್ನೋ ಹೆಸರು ಬಂದು, ಹಿಂದೆ ದಟ್ಟವಾದ ಕಾಡಾಗಿತ್ತಂತೆ, ಹುಲಿಗಳ ವಾಸ ಮಾಡ್ತಿದ್ರಿಂದ ಹುಲುಗಿನ ಮರಡಿ ಅನ್ನೋ ಹೆಸರು ಬಂದಿದೆ. ಕಾಲಕ್ರಮೇಣ ಹುಲುಗಿನ ಮುರುಡಿ ಹೇಳ್ತಾ ಹೇಳ್ತಾ ಹುಲುಗಿನ ಮುರು ಮರಡಿ ಹೋಗ್ತಾ ಹೇಳ್ತಾ ಹೇಳ್ತಾ ಹುಲುಗಿನ ಮುರುಡಿ ಆಗಿದೆ. ಈ ದೇವರನ್ನ ಇಲ್ಲಿ ಪ್ರತಿಷ್ಠಾ ಇಲ್ಲಿ ದೇವಸ್ಥಾನದ ಇತಿಹಾಸಕ್ಕೆ ಬಂದು ಸಾವಿರದ ನಾನೂರ ತೊಂಬತ್ತೆಂಟರಲ್ಲಿ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಲಾಗಿದೆ. ದಾಸಕೇಶ್ವರ ಶೆಟ್ಟಿ ಅಂತ ತೆರಕಣಾಂಬಿ ಸಾಹುಕಾರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರುವಂತ ಒಂದು ಇತಿಹಾಸ. ಮಕರ ಸಂಕ್ರಾಂತಿ ದಿನ ದೊಡ್ಡ ರಥೋತ್ಸವ, ಮೊದಲನೇ ಶ್ರಾವಣ ಶನಿವಾರ ಚಿಕ್ಕ ರಥೋತ್ಸವ ನಡೆಯುತ್ತೆ. ಇದು ಇಲ್ಲಿನ ಸ್ಥಳ ಮಹಾತ್ಮೆ.
ಹ್ಞೂ ಇವತ್ತಿನ ವಿಶೇಷ
ಇವತ್ತು ವಿಷ್ಣು ದೀಪ, ಪ್ರತಿ ವರ್ಷದ ವಿಷ್ಣು ದೀಪದ ದಿನ ಇಲ್ಲಿ ದೀಪೋತ್ಸವ ನಡೆಯುತ್ತೆ. ಚೊಕ್ಕಪಾನೆ ಅಂತ ಪ್ರತಿ ದೇವಸ್ಥಾನದಲ್ಲೂ ನಡೆಯುತ್ತೆ. ಶಿವನ ದೇವ ಶಿವನ ದೇವಸ್ಥಾನದಲ್ಲಿ ಶಿವದೀಪ ಮಾಡ್ತಾರೆ, ವಿಷ್ಣು ದೇವ ದೇವಸ್ಥಾನದಲ್ಲಿ ವಿಷ್ಣು ದೀಪ ನಡೆಯುತ್ತೆ. ಪ್ರತಿ ವರ್ಷದಲ್ಲೂ ದೇವ ದೇವರಿಗೆ ಒಂದು ಚೊಕ್ಕಪಾನೆ ಅಂತ ಹೇಳಿ ದೇವರ ಮುಂದೆ ಆ ದೃಷ್ಟಿ ತೆಗೆದು ದೇವರಿಗೆ ಆ ಒಂದು ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಆ ಚೊಕ್ಕಪಾನೆ ಮಾಡೋದು. ದೀಪೋತ್ಸವ ಅದ್ದೂರಿಯಾಗಿ ಪ್ರತಿ ವರ್ಷದಂತೆ ಮಾಡ್ತಾ ಇರ್ತಾರೆ.
ಆಮೇಲೆ ಇಲ್ಲಿ ಏನೋ ಕಪ್ಪೆದೇನೋ ದೇವಸ್ಥಾನ ದೇವ್ರದ್ದು ಅದ್ರ ಬಗ್ಗೆ.
ಯಾವಾಗಲೂ ಇರಲ್ಲ. ದೇವರು ಬಂದು ಪ್ರತಿಷ್ಠೆ ಮಾಡೋದು ಮಾಂಡವ ಋಷಿಗಳು.
ಹಾಂ
ವ್ಯಾಗ್ ಆ ಮಂಡೂಕ ಅನ್ನೋ ರೂಪದಲ್ಲಿ ಬಂದು ಪೂಜೆ ಸಲ್ಲಿಸ್ಬಿಟ್ಟು ಹೋಗ್ತಾರೆ ಅನ್ನೋ ಪ್ರತೀತಿ. ಯಾವಾಗಲೂ ಒಳಗಿರಲ್ಲ, ಬಂದು ಹೋಗಿ ಮಾಡುತ್ತೆ.
ಹಾಂ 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 Okay, thank you. ಇಲ್ಲಿ ದೀಪೋತ್ಸವ ಮತ್ತು ಪೂಜೆ ಎಲ್ಲ ಆದ ನಂತರ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಬನ್ನಿ, ಆ ಅಡುಗೆ ಕಾರ್ಯಕ್ರಮ ಪ್ರಿಪ್ರೇಷನ್ ನಡೀತಾ ಇದೆ, ನೋಡೋಣ.
ನೋಡಿ ಇಲ್ಲಿ ಹುಳಿ ಮಾಡ್ತಾ ಇದ್ದಾರೆ, ಹಲಸಿನಕಾಯಿ ಹುಳಿ. ನೋಡಿ ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಜನ ಬರ್ತಾರೆ ಇಲ್ಲಿಗೆ ಜನ ಈಗ. ನೋಡಿ ಈ ಕಡೆ ಒಂದು ಕಡೆ ಸಾಂಬಾರು ರೆಡಿ ಆಗ್ತಾ ಇದೆ, ಸಾಂಬಾರು ಮತ್ತು ಹಲಸಿನಕಾಯಿ ಹುಳಿ. ಮತ್ತು ಇಲ್ಲಿ ದೇವಸ್ಥಾನದಲ್ಲೂ ಸಹ ಪುಳಿಯೋಗರೆ ಮತ್ತು ಹೆಸರು ಕಾಳನ್ನು ಪಲ್ಯ ಮಾಡ್ತಾರೆ. ಏನೇನು ಮಾಡಿದ್ದಾರೆ?
ಹಸಿರು ಗುಗ್ಗರಿ,
ಹಸ್ರು ಗುಗ್ರಿ, ಆಮೇಲೆ
ಆಮೇಲೆ ಇದು ಪುಳಿಯೋಗರೆ, ಅನ್ನ ಸಾಂಬಾರು, ಕಳವಳಿ ಪಾಯಸ.
ಹಾಂ ಹಾಂ ಕಳವಳಿ, ಹಾಂ
ಯಪ್ಪ ನಿಮ್ಗೆ ಎಷ್ಟು ನೋಡಪ್ಪ
ಹಿಂಗೆ ಹದಿನೊಂದು ಸಲ ಇದು ಮಾಡಿ ವಿಡಿಯೋ ಮಾಡಿ, ಹದಿನೊಂದು ಸಲ ತೆಗೀರಿ. ಅದು ಕಳೆ ಹುಳಿನಾ? ಹಲಸಿನಕಾಯಿ ಹಲಸಿನಕಾಯಿ ಹುಳಿನಾ? ಹಾಂ.
ಅಮ್ಮಂಗೆ ಫೋನ್ ಬೇಕಂತೆ ಕಿ.
ಫೋನ್ ಬೇಕಾ?
ಹಾಂ.
ನೀನು ಹಚ್ಚಲ್ವ?
ಹಚ್ಬೇಕು ಬಾವ.
ಹಚ್ಚು ಮಂತ ಒಂದ.
ತಡೀರಿ, ಹಚ್ಬಿಡಿ ಎಲ್ಲ.
ಗಾಳಿ ಜಾಸ್ತಿ. ಹ್ಞೂ
ನಿಲ್ಲಲ್ಲ.
ಹಚ್ಕೋ ಅದನ್ನ ಬಾ, ಆ ಕಡೆನೇ ಹಚ್ಚು ಬಾ. ಹಚ್ಚಲ್ವಾ? ಆಯ್ತಾ? ಹ್ಞೂ ಸುನಿ
ತಗೊಳ್ಳಿಮ್ಮ, ಮಂಗಳ ತಗೊಳ್ಳಿಮ್ಮ.
ರಸು ಶಿವ
ಚೆನ್ನಾಗಿದ್ರೆ
ಕಾಸು
ಜಿತಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನ ನಮಸ್ತೆ ವಾಸುದೇವಾಯ ಶಾಂತಾನಂತ ಚಿದಾತ್ಮನೆ ಅಧ್ಯಕ್ಷಾಯ ಸ್ವತಂತ್ರಾಯ ನಿರಪೇಕ್ಷಾಯ ಶಾಸತೆ ಅಚ್ಯುತಾಯ ವಿಕಾರಾಯ ತೇಜಸಾಂ ಮಾತಾ ಪಿತಾ ಚ ಮಮ ಮಾಧವ ಅಪಿ ತ್ವಾಂ ಭಗವನ್ ಬ್ರಹ್ಮ ಸರ್ವಶಕ್ರೋ ಮಹರ್ಷಯ ದುಷ್ಟಂ ಯಷ್ಟುಮಪಿ ಸ್ತೋತುಂ ನಹಿ ಸ್ಮರ್ತುಮಪಿ ಶತೆ ತಾಪತ್ರಯ ಮಹಾಗ್ರಾಹ ಭೀಷಣೆ ಭವಸಾಗರೇ ಮಜ್ಜತಾರ್ನಾಥ.
ಸಣ್ಣ.
ವರದನ ಪಾದ ಗೋವಿಂದ, ಪ್ರಹ್ಲಾದ ವರದನ ಪಾದ ಗೋವಿಂದ, ಶ್ರೀಧರನ ಪಾದ ಗೋವಿಂದ, ಗೋವಿಂದ. ನಮಸ್ಕಾರ ಮಾಡಿ, ಕೋಲ್ಗಳು ಕೊಡಿ. ಬೇರೆ ಇನ್ಯಾರು ಉತ್ಸವ ಮಾಡ್ತಾರೆ, ದಯವಿಟ್ಟು ಬನ್ನಿ. ಬನ್ನಿ ಯಜಮಾನ್ರೆ, ನೀವೇ ಕೊಟ್ಬಿಡಿ ಬನ್ನಿ. ರವಿ.
ಏನದು ಹಸಿರು ಬೇಳೆ? ಹಸಿರು ಬೇಳೆನಾ? ಹಸಿರು ಕಾಳು, ಹಲಸಿನಕಾಯಿ ಹುಳಿ ಪಾಯಸ.
ಹೆಸರು ಬೇಳೆ, ಹೆಸರು ಕಾಳು ಕೊಬ್ಬರಿ.
ಹ್ಞೂ ಸ್ನೇಹಿತರೆ, ವಿಷ್ಣು ದೀಪದ ಪೂಜಾ ಕಾರ್ಯಕ್ರಮ ಮತ್ತು ದೀಪ ಹಚ್ಚುವ ಕಾರ್ಯಕ್ರಮ ಎಲ್ಲ ಮುಗಿದು ಬಂದಿರೋ ಜನಗಳೆಲ್ಲ ಊಟ ಎಲ್ಲ ಮಾಡಿಕೊಂಡು ಹೊರಟಿದ್ದಾರೆ. ಈಗ ನಾವು ಹೊರಡೋ ಸಮಯ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.